ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಅವ ಹಿಂದಿನ ದಿನದಂತೆ ಹೆಚ್ಚೇನೂ ಟೆನ್ಷನ್ ಮಾಡಿಕೊಳ್ಳದೆ ಆಫೀಸ್ ಕೆಲಸದತ್ತ ಗಮನ ಕೊಟ್ಟ ಭಾರ್ಗವ್. ಅಮೃತಾಳಿಗೆ ತಾನು ಶತ್ರು ಎಂದು ಗೊತ್ತಾಗಿತ್ತಲ್ಲ, ಹಾಗಾಗಿ ಅವ ಎಚ್ಚರಿಕೆ ವಹಿಸಿದ. ಮುಂದೆ ಏನಾಗುವುದೆಂದು ಅವನಿಗೂ ತಿಳಿಯದ್ದು. ಮೊದಲು ಆ ಸೂರಿ ಮತ್ತು ಕಲಾಳನ್ನು ಹುಡುಕಿ ಎಲ್ಲರ ಮುಂದೆ ಸತ್ಯ ಹೇಳಬೇಕೆಂದು ನಿರ್ಧರಿಸಿದ್ದ. ಆ ಕೆಲಸಕ್ಕೆ ತನಗೆ ಸಹಾಯ ಮಾಡಲು ಜೊತೆಯಾಗಿರುವ ವ್ಯಕ್ತಿ ಶಿವ ಎಂದು ತಿಳಿಯುತ್ತಿದ್ದಂತೆ ಅವನಿಗೆ ಹೊಸ ನಂಬಿಕೆ ಮೂಡಿತ್ತು, ತನ್ನ ಸಮಸ್ಯೆಗಳು ಪರಿಹಾರ ಆಗುವವೆಂದು. ಹಾಗಾಗಿ ಹೆಚ್ಚಿನ ಯೋಚನೆ ಇರಲಿಲ್ಲ ಅವನಲ್ಲಿ. ಆಫೀಸಿಗೆ ಬಂದಾಗ ಶಿವನ ಜೊತೆ ಮಾತನಾಡಲು ಕರೆ ಮಾಡಿದ್ದ. ಆದರೆ ಅವ ರಿಸೀವ್ ಮಾಡಿರಲಿಲ್ಲ. ಪೂರ್ಣಳಿಗೆ ಹೇಳಿದಂತೆ ಮಧ್ಯಾಹ್ನ ಊಟಕ್ಕೂ ಹೋಗಿರಲಿಲ್ಲ. ಅವಳು ಕರೆ ಮಾಡಿರಲಿಲ್ಲ. ಮೀಟಿಂಗ್ ಹೋಗಿದ್ದರಿಂದ ಅಲ್ಲಿಯೇ ಊಟ ಮಾಡಿದ್ದ. ಮೀಟಿಂಗ್ ಮುಗಿಯುವ ಹೊತ್ತಿಗೆ ಸಂಜೆಯಾಗಿ ಮಳೆ ಶುರುವಾಗಿತ್ತು. ಆ ಮಳೆಯಲ್ಲೇ ಇವ ಮನೆ ತಲುಪುವಷ್ಟರಲ್ಲಿ ಮಳೆ ಜೋರಾಗಿ ದೋ ಎಂದು ಸುರಿಯುತ್ತಿತ್ತು. ಒಳಬಂದವನೇ ಪೂರ್ಣ, ಟವಲ್ ಎಂದು ಕೂಗಿದ. ಕಾರಿನಿಂದ ಇಳಿದು ಒಳಬರುವಷ್ಟರಲ್ಲಿ ಅವನ ಮೈಗೆ ಮಳೆಯ ನೀರು ಸಿಡಿದಿತ್ತು. ಪೂರ್ಣ ಬಂದಿಲ್ಲ ಎಂದ ಶರಾವತಿಯವರು ಚಿನ್ನ, ಟವಲ್ ತಗೊಂಡು ಬಾ ಎಂದು ಕೂಗಿ ಹೇಳಿದರು. ಅಲ್ಲೇ ಹಾಲ್ನಲ್ಲಿ ಕುಳಿತಿದ್ದರು ಎಲ್ಲರೂ. ಅವರ ಪಕ್ಕದ ಸೋಫಾದಲ್ಲೇ ಆಯು, ಅಮೃತ ಕುಳಿತಿದ್ದರು. ಪೂರ್ಣ ಇನ್ನೂ ಬಂದಿಲ್ವಾ ಅಮ್ಮ, ಯಾಕೆ ಎಂದ ಅವರೆದುರು ಕುಳಿತು. ಮಳೆ ಬರ್ತಿರೋದಕ್ಕೆ ಲೇಟಾಗುತ್ತೆ ಅಂತ ಕಾಲ್ ಮಾಡಿದ್ಲು. ಆದರೆ ಮಳೆ ತುಂಬ ಜೋರಾಗಿದೆ, ಅದಕ್ಕೆ ಇವತ್ತೊಂದು ದಿನ ಅಲ್ಲೇ ಇದ್ದು ನಾಳೆ ಬಾ ಅಂತ ಹೇಳಿದ್ದೀನಿ ನಾನೇ ಎಂದರು ಶರಾವತಿ. ವಾಟ್, ನಾಳೆನಾ? ಏನೂ ಬೇಡ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅವಳನ್ನು ಎಂದ ಅವಳನ್ನು ಬಿಟ್ಟಿರಲಾಗದೆ. ಚಿನ್ನ ಅವನ ಕೈಗೆ ಟವಲ್ ತಂದುಕೊಟ್ಟ. ಅಣ್ಣ, ಹೆಂಡತಿನ ಒಂದಿನನೂ ಬಿಟ್ಟಿರೋದಿಲ್ವಾ ಛೇಡಿಸಿದ ಆಯುಷ್. ಆ ಶುಗರ್ಲೆಸ್ ಮೊದಲೇ ನನ್ನ ಜೊತೆ ಕೋಪ ಮಾಡ್ಕೊಂಡಿದ್ದಾಳೆ, ಬೆಳಗ್ಗೆಯಿಂದ ಕಾಲ್ ಮಾಡಿಲ್ಲ. ಈಗಲೂ ನಾನು ಅವಳ ಜೊತೆ ಮಾತಾಡದೇ ಇದ್ದರೆ ಮುಗೀತು ನನ್ನ ಕತೆ ಎಂದ ಮೈ ಮೇಲೆ ಬಿದ್ದಿದ್ದ ನೀರಿನ ಹನಿಗಳನ್ನು ಒರೆಸುತ್ತಾ. ಅವಳು ಕಾಲ್ ಮಾಡದೇ ಇದ್ದರೆ ಏನಾಯಿತು, ನೀನೇ ಮಾಡಬೇಕಿತ್ತು, ನಿನಗೂ ಅದೇ ಹಠ ಅಲ್ವಾ ಎಂದರು ಶರಾವತಿ. ಇವತ್ತೊಂದಿನ ಅಕ್ಕ ಅಲ್ಲೇ ಇರಲಿ ಬಿಡಿ ಭಾವ, ಅವಳಿಗೆ ಅಲ್ಲಿರೋದು ತುಂಬ ಇಷ್ಟ ಎಂದಳು ಅಮೃತ. ಅವಳ ಮಾತು ಅವನಿಗೆ ಹಿಡಿಸಲಿಲ್ಲ. ನೋ ನೋ ಬೇಡ, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅವಳನ್ನು ಎಂದು ಟವಲ್ ಪಕ್ಕಕ್ಕಿಟ್ಟ.
ಹಾಗಾದರೆ ಅವಳ ಜೊತೆ ಜಗಳ ಮಾಡದೆ ಅವಳನ್ನು ರಮಿಸಿ ಕರ್ಕೊಂಡು ಬರಬೇಕು ಎಂದರು ಶರಾವತಿ ಕರಾರು ಹಾಕುವಂತೆ. ಅಮ್ಮ ರಾಗ ಎಳೆದ ಭಾರ್ಗವ್. ಹಾಂ, ನನ್ನ ಸೊಸೆ ಮುನ್ಸನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ ಭಾರ್ಗವ್. ಅವಳನ್ನ ಓಲೈಸಿ ಕರ್ಕೊಂಡು ಬರ್ತೀನಿ ಅನ್ನೋದಾದರೆ ಹೋಗು, ಇಲ್ದಿದ್ರೆ ಬಿಡು, ಅವಳು ಅಲ್ಲೇ ಖುಷಿಯಾಗಿರ್ತಾಳೆ. ಯಾಕಂದರೆ ನೀನು ಹೋಗಿ ಕರ್ಕೊಂಡು ಬಂದು ಅವಳ ಜೊತೆ ಜಗಳ ಮಾಡಿದರೆ ಏನು ಉಪಯೋಗ? ಇಷ್ಟೊಂದು ಪ್ರೀತಿ ಇದ್ದರೂ ಈ ಜಗಳ ಯಾಕೆ ಎಂದರು ತಿಳಿ ಹೇಳುತ್ತಾ. ಅವಳ ಹಠನೇ ಅಮ್ಮ ಮೊದಲಿಂದಾನೂ ನನಗೆ ಕೆರಳಿಸೋದು ಎಂದ. ನಿನಗೂ ಹಠ ಕಡಿಮೆ ಇಲ್ವಲ್ಲ? ಅಬ್ಬಾ, ಈ ಲೆಕ್ಚರ್ ಬೇಡ ನನಗೆ. ಈಗೇನು ನಿನ್ನ ಸೊಸೆನ ಪ್ರೀತಿಯಿಂದ ನಗ್ತಾ ಕರ್ಕೊಂಡು ಬರಬೇಕು ತಾನೇ? ಓಕೆ, ಕರ್ಕೊಂಡು ಬರ್ತೀನಿ. ಹಾಗೇ ನಾವಿಬ್ಬರು ಹೊರಗಡೆನೆ ಡಿನ್ನರ್ ಮಾಡ್ಕೊಂಡು ಬರ್ತೀವಿ ಎಂದವ ಆಯುಷ್ನನ್ನು ನೋಡುತ್ತಾ, Ayu, you want to join ಕೇಳಿದ ಅವನು ರಾತ್ರಿಯ ಊಟಕ್ಕೆ ಬರುವನೇನೋ ಎಂದು. ನೋ ಅಣ್ಣ, ನೀವಿಬ್ಬರೂ ಹೋಗ್ಬನ್ನಿ, ನಿಮ್ಮ ಡಿನ್ನರ್ ಸ್ವಲ್ಪ ರೊಮ್ಯಾಂಟಿಕ್ ಆಗಿರಲಿ ಎಂದ ಆಯುಷ್ ಅವರಿಬ್ಬರ ಮಧ್ಯೆ ಬೇಡವೆಂದು. ಓಕೆ ಎಂದವ ಶರಾವತಿಯವರನ್ನು ನೋಡುತ್ತಾ, ಸಮಾಧಾನ ಆಯ್ತಾ ಅಮ್ಮ ಎಂದು ಕೇಳಿದ. ಹಾಂ ಎಂದರವರು. ಟೀ ಕುಡಿದು ಹೋಗ್ತೀನಿ ಚಿನ್ನ, ಟೀ ಎನ್ನುತ್ತಾ ಕೋಣೆಯ ಮೆಟ್ಟಿಲು ಹತ್ತಿದ. ತವರು ಮನೆ ಎಂದರೆ ಹೆಣ್ಣಿಗೆ ಎಲ್ಲಿಲ್ಲದ ಖುಷಿ. ಹಾಗೆಯೇ ಪೂರ್ಣ ಖುಷಿಯಿಂದ ಮಳೆಯಲ್ಲಿ ಆಟವಾಡುತ್ತಾ ವರುಣಾರವರು ಮಾಡಿದ್ದ ಬಜ್ಜಿ ತಿನ್ನುತ್ತಿದ್ದಳು. ಜಗ್ಗು ಅವಳ ಜೊತೆಗೂಡಿದ್ದ. ಇಬ್ಬರೂ ಮಳೆಯ ನೀರನ್ನು ಕೈಯಲ್ಲಿ ಹಿಡಿದು ಒಬ್ಬರಿಗೊಬ್ಬರು ಎರಚುವ ಆಟಕ್ಕಿಳಿದಿದ್ದರು. ಪೂರ್ಣ, ಮಳೆಯಲ್ಲಿ ಅಷ್ಟೊಂದು ಆಟ ಆಡಬೇಡವೆ, ಶೀತ ಆದರೆ ನಿನ್ನ ಅತ್ತೆ ನಮಗೇನಾದರೂ ಅಂತಾರೆ, ನನ್ನ ಸೊಸೆನ ಸರಿಯಾಗಿ ನೋಡ್ಕೊಂಡಿಲ್ವ ನೀವು ಅಂತ ಎಂದಿತು ಲಕ್ಷ್ಮಜ್ಜಿ ಅವಳಿಗೆ ಗದರುತ್ತಾ. ಅವರು ಹಾಗೇನೂ ಅನ್ನೋದಿಲ್ಲ ಅಜ್ಜಿ, ಅಷ್ಟಕ್ಕೂ ನಾನಿಲ್ಲಿ ಮಳೆಯಲ್ಲಿ ಆಡ್ತಿರೋದು ಅವ್ರಿಗೆ ಗೊತ್ತಾಗೋದಿಲ್ಲ, ನಾಳೆ ಹೋದಾಗ ನಾನು ಹೇಳೋದೂ ಇಲ್ಲ ಎಂದಳು ಮಳೆ ನೀರನ್ನು ಹಿಡಿಯುತ್ತಾ. ಪೂರ್ಣ, ತಗೋಬಾ ಬಜ್ಜಿ ಕರೆದರು ವರುಣ. ಬಾಗಿಲಿಗೆ ಬಂದು ಅವರು ಹಿಡಿದಿದ್ದ ತಟ್ಟೆಯಿಂದ ಎರಡು ಬಜ್ಜಿ ತೆಗೆದುಕೊಂಡು ಬಾಯಿಗಿಟ್ಟವಳು ಮತ್ತೆ ಮಳೆಯ ಹನಿಗಳನ್ನು ಬೊಗಸೆಯಲ್ಲಿ ಜೋಡಿಸುತ್ತಾ ನಿಂತಳು. ಪೂರ್ಣ, ಸಾಕು ಬಾರೆ, ಭಾರ್ಗವ್ ಕಾಲ್ ಮಾಡಿದಾನೆ ನೋಡು ಸುಳ್ಳು ಹೇಳಿ ಕರೆಯಿತು ಲಕ್ಷ್ಮಜ್ಜಿ ಮತ್ತೆ. ಅವರು ಕಾಲ್ ಮಾಡೋದಿಲ್ಲ ಅಂತ ನನಗೆ ಗೊತ್ತಿದೆ ಅಜ್ಜಿ ಎಂದವಳಿಗೆ ಅವನ ಮೇಲೆ ಮುನಿಸಲ್ಲವೇ? ಹಿಂದಿನ ದಿನದಂತೆ ತಾನೇ ಕರೆ ಮಾಡಿ ಸೋಲಬಾರದೆಂದು ಅವನಿಗೆ ಕರೆಯನ್ನೇ ಮಾಡಿರಲಿಲ್ಲ ಹುಡುಗಿ. ಅಕ್ಕ ಸಾಕು ಬಾ, ನಿನಗೆ ಶೀತ ಆಗಿ ಬಾವ ನಮಗೆ ಬೈದು ಬಿಟ್ರೆ ಎಂದ ಜಗ್ಗು. ಅಯ್ಯೋ, ಅವರಿಗೂ ಗೊತ್ತಾಗೋದಿಲ್ಲ ಬಿಡೋ ಎಂದು ಮಳೆಯ ನೀರನ್ನು ಬೊಗಸೆಯಲ್ಲಿ ಹಿಡಿದು ಮುಂದೆ ಎರಚುತ್ತಿದ್ದಂತೆ ಭಾರ್ಗವ್ನ ಕಾರ್ ರಪ್ಪೆಂದು ಬಂದು ನಿಂತಿತ್ತು ಎದುರಿಗೆ. ಭಾವ ಜಗ್ಗು ಎಂದರೆ ಪೂರ್ಣಳಿಗೆ ಆಶ್ಚರ್ಯ ಅವನನ್ನು ಕಂಡು. ಕಾರಿನ ಗ್ಲಾಸ್ ಕೆಳಗಿಳಿಸಿದ ಭಾರ್ಗವ್, ಪೂರ್ಣ ಕೊಡೆ ತಗೊಂಡು ಬಾ ಎಂದ ಕೂಗಿ ಅವಳಿಗೆ ಹೇಳುತ್ತಾ. ಅವನ ಧ್ವನಿ ಕೇಳಿ ಎಚ್ಚೆತ್ತವಳು ಹಾ ಎಂದು ಬಾಗಿಲ ಬಳಿ ಬಂದು ಅಲ್ಲೇ ಇದ್ದ ಕೊಡೆ ಹಿಡಿದು ಕಾರಿನ ಬಳಿ ನಡೆದಳು. ಅವ ಕಾರಿನಿಂದ ಕೆಳಗಿಳಿದು ಅವಳ ಕೈಯಲ್ಲಿದ್ದ ಕೊಡೆಯನ್ನು ತೆಗೆದುಕೊಂಡ. ಜೊತೆಗೆ ಅವಳನ್ನು ಒಂದು ಕೈಯಲ್ಲಿ ಬಳಸಿ ಅದೇ ಕೊಡೆಯೊಳಗೆ ಮುದುಡಿಕೊಂಡು ಬಾಗಿಲಿಗೆ ಬಂದ. ಭಾರ್ಗವ್ ಬಾರಪ್ಪ, ಮಳೆ ತುಂಬ ಜೋರಾಗಿದೆ, ಈ ಮಳೆಯಲ್ಲಿ ಯಾಕೆ ಬರೋದಕ್ಕೆ ಹೋದೆ ಎಂದರು ಗಿರಿಧರ್ ಅವನನ್ನು ಒಳಗೆ ಕರೆಯುತ್ತಾ. ಪೂರ್ಣನ ಕರ್ಕೊಂಡು ಬರೋದಕ್ಕೆ ಬಂದೆ ಮಾವ ಎಂದವ ಒಳಬಂದ. ಭಾರ್ಗವ್ ಆರಾಮಾಗಿದೆಯಾ ಕೇಳಿದರು ವರುಣ ಹೊರಬಂದು. ಹಾ ಅತ್ತೆ ಎಂದ. ಆದರೆ ಇವತ್ತು ಇಲ್ಲೇ ಇರು ಅಂತ ಅತ್ತೆ ಹೇಳಿದ್ರಲ್ಲ, ಹುಬ್ಬು ಗಂಟಿಕ್ಕಿ ಎಂದಳು ಪೂರ್ಣ. ಆ ದಿನ ಅಲ್ಲೇ ಇರುವ ಖುಷಿಯಲ್ಲಿದ್ದಳು ಅವಳು. ಹೌದಾ, ನನಗೆ ಗೊತ್ತಿರಲಿಲ್ಲ. ಆಫೀಸ್ನಿಂದ ಮನೆಗೆ ಹೋದಾಗ ನೀನು ಬಂದಿಲ್ಲ ಅಂತ ಗೊತ್ತಾಯಿತು, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಎಂದವ ನಾಟಕವಾಡಿದ ತಾನು ಸಿಕ್ಕಿ ಬೀಳಬಾರದೆಂದು. ನೀನು ಬಂದಿದ್ದು ಒಳ್ಳೆಯದೇ ಆಯಿತು ಬಿಡು ಭಾರ್ಗವ್, ಇವತ್ತು ಇಲ್ಲೇ ಇದ್ದು ಇಬ್ಬರು ನಾಳೆ ಹೋಗುವಿರಂತೆ ಎಂದಿತು ಲಕ್ಷ್ಮಜ್ಜಿ. ಅಯ್ಯೋ ಇಲ್ಲ ಅಜ್ಜಿ, ನನಗೆ ಕೆಲಸ ಇದೆ, ನಾನು ಬೇಗ ಹೋಗಬೇಕು ಎಂದವನಿಗೆ ತನ್ನ ಹೆಂಡತಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋಗಬೇಕು ಅಷ್ಟೇ. ನೀನೇನು ಮಳೆಯಲ್ಲಿ ಆಟ ಆಡ್ತಿದ್ಯಾ? ಶೀತ ಆದರೆ ಏನು ಮಾಡ್ತೀಯಾ ನೋಡು, ಸೀರೆ ಎಲ್ಲ ಮಳೆಯಲ್ಲಿ ನೆಂದಿದೆ ಎಂದ ತನ್ನನ್ನೇ ನೋಡುತ್ತಾ ನಿಂತಿದ್ದ ಪೂರ್ಣಳನ್ನು ನೋಡುತ್ತಾ. ಅವನ ಮಾತಿಗೆ ಪೂರ್ಣ ತನ್ನ ಸೀರೆ ನೋಡಿಕೊಂಡಳು. ತುದಿಯ ಅಂಚಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಹೇಳಿದ್ರೆ ಕೇಳೋದಿಲ್ಲ ಅವಳು, ಶರುಗೆ ನಿನಗೆ ಗೊತ್ತಾಗೋದಿಲ್ಲ ಅಂತ ಮಳೆಯಲ್ಲಿ ಆಟ ಆಡ್ತಿದ್ದಾಳೆ ನೋಡು ಎಂದಿತು ಲಕ್ಷ್ಮಜ್ಜಿ. ಅವ ಕಿರುಗಣ್ಣಿನಿಂದ ಅವಳನ್ನೇ ನೋಡುತ್ತಾ, ಹಾಗೆ ಅಜ್ಜಿ ಅವಳು ಅವಳ ಹಠನೇ ಆಗಬೇಕು ಅಂತಾಳೆ, ನಮ್ಮ ಮಾತನ್ನ ಎಲ್ಲಿ ಕೇಳ್ತಾಳೆ ಎಂದ ಅವಳನ್ನು ಛೇಡಿಸುವಂತೆ. ಅವನ ಮಾತಿಗೆ ಮುಖ ಉಬ್ಬಿಸಿದ ಪೂರ್ಣ, ಹೌದೌದು, ನೀವು ನಾನು ಹೇಳ್ದಾಗೆ ಕೇಳ್ತೀರಾ ನೋಡಿ ಎಂದಳು ಅವನ ಜೊತೆ ಕೋಳಿ ಜಗಳಕ್ಕಿಳಿದು. ಏಯ್ ಏನೇ ಅದು, ಅವನಿಗೆ ಜೋರು ಮಾಡ್ತೀಯಾ, ಅವನು ನಿನ್ನ ಗಂಡ ಎಂದಿತು ಅಜ್ಜಿ ಜೋರು ಮಾಡಿ. ಭಾರ್ಗವ್ ತಗೊಳಪ್ಪ ಬಜ್ಜಿ ತಿನ್ನು ಎಂದು ವರುಣರವರು ಬಿಸಿ ಬಿಸಿ ಬಜ್ಜಿ ಇದ್ದ ತಟ್ಟೆಯನ್ನು ಅವರ ಮುಂದೆ ಹಿಡಿದರು. ಅವರ ಕೈಯಲ್ಲಿದ್ದ ತಟ್ಟೆ ನೋಡಿದವ, ಇಷ್ಟೊಂದು ಬೇಡ ಅತ್ತೆ, ಎರಡು ಸಾಕು ಎಂದ. ಏನಾಗೋದಿಲ್ಲ ತಿನ್ನು ಭಾರ್ಗವ್ ಎಂದರು ಗಿರಿಧರ್. ಇದೆಲ್ಲ ಜಾಸ್ತಿ ತಿನ್ನೋದಿಲ್ಲ ಅಪ್ಪ, ಅವರು ಇಷ್ಟ ಆಗೋದಿಲ್ಲ, ಅವರಿಗೆ ಇಷ್ಟ ಆಗೋವಂಥದ್ದು ಬೇರೆ ಇದೆ ಎಂದ ಪೂರ್ಣಳ ಮಾತಿನ ಅರ್ಥ ಅವನಿಗೆ ತಿಳಿದಿತ್ತು. ಅವಳನ್ನು ನೋಡಿದವ ಮಾತನಾಡದೆ ಬಜ್ಜಿಯ ತಟ್ಟೆ ಹಿಡಿದ. ಮೂಗು ತಿರುವಿದ ಪೂರ್ಣ ಕೋಣೆಗೆ ನಡೆದಳು ಒದ್ದೆಯಾಗಿದ್ದ ಸೀರೆ ಬದಲಿಸಲು. ಭಾರ್ಗವ್ ಎಲ್ಲರ ಜೊತೆ ಮಾತನಾಡುತ್ತಾ ಕುಳಿತ. ಮಳೆಯ ಆರ್ಭಟ ಹೊರಗೆ ಜೋರಾಗಿಯೇ ಇತ್ತು. ವರುಣ ಬಿಸಿ ಕಾಫಿ ಕೊಟ್ಟರು ಅಳಿಯನಿಗೆ. ಅವನ ಕಪ್ ಖಾಲಿ ಆಗುವ ಮೊದಲೇ ಕರೆಂಟ್ ಹೋಗಿ ಮನೆ ಪೂರ್ತಿ ಕತ್ತಲಾಯಿತು.
ನನ್ನ ಫೋನ್ ಕೊಡೋ ಅಮ್ಮ ಕೂಗಿದಳು ಪೂರ್ಣ ಕೋಣೆಯಿಂದಲೇ. ಅವಳ ಕೂಗಿಗೆ ಭಾರ್ಗವ್ ನಾನು ಕೊಡ್ತೀನಿ ಎಂದು ಮೇಲೆದ್ದು ನೇರವಾಗಿ ಕೋಣೆ ಹೊಕ್ಕ. ಬಾಗಿಲು ಮುಚ್ಚಿ ತನ್ನ ಫೋನಿನ ಟಾರ್ಚ್ ಆನ್ ಮಾಡಿದ. ವರುಣರವರೇ ಬಂದರೆಂದು ತಿಳಿದ ಪೂರ್ಣ, ಅಮ್ಮ ಮುಂದೆ ಬಾ ಎಂದಳು. ಅವ ಸದ್ದು ಮಾಡದಂತೆ ಅವಳ ಮುಂದೆ ನಡೆದು ಟಾರ್ಚಿನ ಬೆಳಕು ಅವಳ ಮೇಲೆ ಬೀಳುವಂತೆ ಫೋನ್ ಹಿಡಿದ. ಒಂದು ಸುತ್ತು ಸೊಂಟಕ್ಕೆ ಸೀರೆ ಸುತ್ತಿ ನೆರಿಗೆ ಮಾಡುತ್ತಿದ್ದಳು ಅವನೊಡತಿ ತಲೆ ತಗ್ಗಿಸಿ. ಟಾರ್ಚ್ ಹಿಡಿದು ನಿಂತಿರುವುದು ತನ್ನ ಅಂದದ ಒಡೆಯನೇ ಎಂಬ ಅರಿವಿಲ್ಲ ಅವಳಿಗೆ. ಆ ಬೆಳಕಿನಲ್ಲಿ ಅವಳ ಅಂದ ನೋಡಿ ರೋಮಾಂಚನಗೊಂಡ ಭಾರ್ಗವ್ ಟಾರ್ಚನ್ನು ಅಲ್ಲೇ ಕಿಟಕಿಯ ಬಳಿ ಇಡುತ್ತಿದ್ದಾಗ, ಅಮ್ಮ ಈ ಕಡೆ ಎನ್ನುತ್ತಾ ತಲೆ ಎತ್ತಿ ನೋಡಿದಳು ಪೂರ್ಣ. ತನ್ನವನನ್ನು ನೋಡಿ ನೀನಾ ಎಂದುಸಿರಿ ಅವಳ ಕಣ್ಣರಳಿದವು. ಫೋನನ್ನು ಕಿಟಕಿಯ ಬಳಿ ಇಟ್ಟ ಭಾರ್ಗವ್ ಅವಳತ್ತ ತಿರುಗಿ, ಹಾಂ ನಾನೇ ಎಂದ ಅವಳ ಸನಿಹ ಬಂದು. ತಕ್ಷಣ ಎಚ್ಚೆತ್ತು ಸೀರೆಯಿಂದ ತನ್ನೆದೆ ಮುಚ್ಚಿಕೊಳ್ಳಲು ನೋಡಿದವಳ ಕೈ ಹಿಡಿದವನೇ ಅವಳ ಸನಿಹ ಹೆಜ್ಜೆ ಇಟ್ಟ ಮೆಲ್ಲಗೆ. ಅರ್ಥವಾಯಿತವಳಿಗೆ ಅವನ ನಡೆ. ಬಿಡಿ ಭಾರ್ಗವ್ ತಡವರಿಸುತ್ತ ಎಂದಳು ಸಣ್ಣ ಧ್ವನಿಯಲ್ಲಿ. ಅವಳ ಮಾತು ಕೇಳಿಯೂ ಕೇಳದಂತೆ ಕೈಬಿಟ್ಟು ಅವಳ ಬರಿದಾದ ಸೊಂಟ ಬಳಸಿದವ ಅವಳ ಇನ್ನೂ ಸನಿಹ ನಿಂತು ತನ್ನ ಮೇಲೆ ಎಳೆದುಕೊಂಡ ಅವಳನ್ನು. ಇಬ್ಬರ ನೋಟ ಆ ಮಂದ ಬೆಳಕಿನಲ್ಲಿ ಬೆರೆತಿತ್ತು. ಅವನೆದೆಯ ಮೇಲೆ ಕೈ ಇಟ್ಟು ನಿಂತ ಪೂರ್ಣ ಅವನ ಬೆಚ್ಚನೆಯ ಸ್ಪರ್ಶಕ್ಕೆ ಮೈಮರೆಯುವಂತಾದಳು. ಎಂದೂ ಕಾಣದ ಅವಳಂದವನ್ನು ಮೊದಲ ಬಾರಿ ನೋಡಿದ್ದ ಭಾರ್ಗವ್ ತಕ್ಷಣ ಅವಳ ಕೊರಳಿಗೊಂದು ಮುತ್ತಿಟ್ಟು ಮುದ್ದಿಸಲು ಶುರು ಮಾಡಿದ ಅವಳನ್ನು. ಆ ಸುಂದರ ಸಮಯ ಬೇಗ ಕೊನೆಗೊಳ್ಳುವುದೇನೋ ಎಂಬಂತೆ. ಅವನೆದೆಯ ಮೇಲಿನ ಅಂಗಿಯನ್ನು ಹಿಡಿದಿದ್ದವಳು ಅವನ ತುಟಿಗಳ ಆರ್ಭಟಕ್ಕೆ ಇನ್ನೂ ಬಿಗಿಹಿಡಿದು ಕಣ್ಮುಚ್ಚಿದಳು. ಆ ಬಿಸಿ ಉಸಿರಿನ ಚಂದದ ಸ್ಪರ್ಶವನ್ನು ಮನಸ್ಫೂರ್ತಿಯಿಂದ ಅನುಭವಿಸುತ್ತ. ಆ ಮಳೆಯಲ್ಲಿ ನೆನೆದು ತಂಪಾಗಿದ್ದ ಅವಳ ದೇಹ ಅವನ ಬೆಚ್ಚನೆಯ ಸ್ಪರ್ಶದ ಶಾಖಕ್ಕೆ ಬಿಸಿಯಾಗಿತ್ತು. ಅವಳಂದಕ್ಕೆ ಸೋತಿದ್ದ ಭಾರ್ಗವ್ನ ಮನದಲ್ಲೂ ಸುಂದರ ಆಸೆಗಳ ಚಿಲುಮೆಯಿತ್ತು. ತಾನೆಲ್ಲಿ ಇರುವನೆಂಬುದನ್ನು ಮರೆತು ಅವಳ ಕೊರಳಲ್ಲಿ ಮುಖ ಹುದುಗಿಸಿ ಮುದ್ದಿಸಲು ಶುರು ಮಾಡಿದವ ನಿಧಾನವಾಗಿ ಅವಳನ್ನು ಆಕ್ರಮಿಸಿಕೊಂಡ. ಅವನ ಕೈಗಳು ಸೊಂಟ ಬಳಸಿ ಅವಳ ಬೆನ್ನಿನ ಮೇಲೆ ಹರಿದಾಡಿದಂತೆಲ್ಲ ಅವನ ತುಟಿಗಳು ಅವಳನ್ನು ಬಿಡದೆ ಮುದ್ದಿಸುತ್ತ ಹೋದವು. ಹೊರಗಿನ ಮಳೆಯ ಆರ್ಭಟಕ್ಕೆ ಅವನ ಮುತ್ತುಗಳ ಸದ್ದು ಅವಳ ಕಿವಿಗೂ ಕೇಳುತ್ತಿಲ್ಲ. ಅವನ ತುಟಿಗಳ ಸ್ಪರ್ಶವಷ್ಟೇ ಅವಳಿಗೆ ಅರಿವಿರುವುದು.
ಅವನೆದೆಯಿಂದ ಬೆನ್ನಿಗೆ ಕೈಗಳನ್ನು ಚಾಚಿದವಳು ತಬ್ಬಿಬಿಟ್ಟಳು ಅವನನ್ನು ಬಿಗಿಯಾಗಿ. ಕಿಟಕಿಯಿಂದ ತೂರಿಬಂದ ತಣ್ಣನೆಯ ಗಾಳಿಯು ಅವರನ್ನು ತಡೆಯಲು ಪ್ರಯತ್ನಿಸುತ್ತಿತ್ತೇನೋ, ಆದರೆ ಅವನ ಬೆಚ್ಚನೆಯ ಸ್ಪರ್ಶ, ಅವಳ ಬಿಸಿ ಅಪ್ಪುಗೆ ಇನ್ನೂ ಬೇಕೆನಿಸಿತ್ತು ಇಬ್ಬರಿಗೂ. ಆಸೆಗಳು ಹೆಚ್ಚಾಗಿ ತನ್ನಿಂದ ಅವಳನ್ನು ಸರಿಸಿದ ಭಾರ್ಗವ್ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಹಣೆಗೆ ಮುತ್ತಿಡುತ್ತಾ, ಕಣ್ಣು ಕೆನ್ನೆಗಳ ಮೇಲೆ ಮುತ್ತು ಪೋಣಿಸುತ್ತಾ ಅವಳಧರಗಳಲ್ಲಿ ಕೊನೆಗೊಳಿಸಿ ತನ್ನಧರಗಳನ್ನು ಬಂಧಿಸಿದ. ಎಂದೂ ಇಷ್ಟೊಂದು ಆಸೆ ತೋರದವನಿಗೂ ಅವನ ಪ್ರೀತಿಗೆ ಸೋತ ಹುಡುಗಿಗೂ ಮೊದಮೊದಲ ಅನುಭವ. ಇಬ್ಬರೂ ತಮ್ಮ ಪ್ರೀತಿಯ ಕ್ಷಣಗಳಲ್ಲೇ ಮೈಮರೆತಾಗ ಥಟ್ಟೆಂದು ಬಂದ ಕರೆಂಟ್ ಮುಚ್ಚಿದ್ದ ಅವರ ಕಣ್ಣುಗಳನ್ನು ತೆರೆಸಿತು. ಆಗ ಇಹಕ್ಕೆ ಮರಳಿದವರು ಒಬ್ಬರಿಗೊಬ್ಬರು ನೋಡಿಕೊಂಡರು. ಪೂರ್ಣ ನಾಚಿ ಕಣ್ಣು ಕೆಳಗಿಳಿಸಿದವಳೇ ಅವನಿಗೆ ಬೆನ್ನು ಮಾಡಿ ಸೀರೆ ಹಿಡಿದು ನಿಂತಳು ನೆರಿಗೆ ಮಾಡುತ್ತಾ. ಹಿಂದಿನಿಂದಲೇ ಮತ್ತವಳನ್ನು ತಬ್ಬಿದ ಭಾರ್ಗವ್, ಇವತ್ತು ಕುಡ್ದಿಲ್ಲ ನಾನು, ನಿನ್ನ ಕೋಪ ಕುಡಿಯೋದಕ್ಕೆ ಬಿಡಲಿಲ್ಲ. ಇಷ್ಟು ದಿನ ಬಾಟಲ್ ಖಾಲಿ ಆಗೋವರೆಗೂ ಕುಡಿತಿದ್ದೆ, ಆದರೆ ಇನ್ಮುಂದೆ ಬಾಟಲ್ ಪೂರ್ತಿ ಕುಡಿಯೋದಿಲ್ಲ. ನೀನೇ ಹೇಳಿದ್ಯಲ್ಲ ಕಡಿಮೆ ಮಾಡಿ ಅಂತ, ಸೊ ಇಷ್ಟೊಂದು ಕಡಿಮೆ ಮಾಡಿದ್ದೀನಿ. ನನಗೆ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ವೇ, ಅದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಬಂದೆ. ಅಮ್ಮ ಹೇಳಿದ್ರು ನೀನು ಇಲ್ಲೇ ಇರ್ತೀಯಾ ಅಂತ, ಆದರೆ ನಾನೇ ಬೇಡ, ನನ್ನ ಹೆಂಡತಿ ನನ್ನ ಜೊತೆಗೆ ಇರಲಿ ಅಂತ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಚೆನ್ನಾಗಿರೋ ಸೀರೆ ಉಟ್ಕೊಂಡು ತಯಾರಾಗಿ ಬಾ, ಇಬ್ಬರು ಹೊರಗಡೆ ಡಿನ್ನರ್ ಮಾಡಿಕೊಂಡು ಮನೆಗೆ ಹೋಗೋಣ. ಅವಳ ಕಿವಿಯ ಬಳಿ ಮುಖವಿಟ್ಟು ಮೆತ್ತಗೆ ಹೇಳಿದವ ಅವಳ ಕೆನ್ನೆಗೊಂದು ಮುತ್ತಿಟ್ಟು ಅವಳಿಂದ ಸರಿದು ತನ್ನ ಫೋನ್ ಹಿಡಿದು ಹೊರಬಂದ. ಅವನ ಸ್ಪರ್ಶಕ್ಕೆ ಸೋತು ಇನ್ನೂ ನಾಚಿಕೆಯಲ್ಲೇ ಇದ್ದ ಪೂರ್ಣ, ಅಹಂಕಾರಿ, ಹೇಗಾದರೂ ಮಾಡಿ ನನ್ನ ಕೋಪನ ತಣ್ಣಗೆ ಮಾಡಿಬಿಡ್ತಾನೆ, ಇಷ್ಟೊಂದು ಕುಡಿಯೋದು ಬಿಟ್ಟಿದ್ದೀನಿ ಅಂತಾನೆ, ಅದೆಷ್ಟು ಬಿಡ್ತಾನೋ ನೋಡಬೇಕು, ಆದರೂ ಹೇಗೋ ಚೂರಾದರೂ ಕಡಿಮೆ ಮಾಡ್ತೀನಿ ಅಂದ್ರಲ್ಲ ಅಷ್ಟು ಸಾಕು ಎಂದು ಗೊಣಗುತ್ತಲೇ ತುಟಿಯಂಚಲ್ಲಿ ನಗುತ್ತಲೇ ತಯಾರಾದಳು. ಅವರ ಕೋಳಿ ಜಗಳ, ವಾದ ಎಂದೂ ನಿಲ್ಲುವುದೇ ಇಲ್ಲ. ಹಾಗೆಂದು ಇಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟಿರುವವರಲ್ಲ. ಮಾತನಾಡುವುದಿಲ್ಲ ಎಂದವಳು ತನ್ನ ಮಾತು ತಪ್ಪುತ್ತಿದ್ದಳು ಅವನ ಪ್ರೀತಿಗೆ ಸೋತು. ಅವಳ ಹಠಕ್ಕೆ ಮಣಿಯಬಾರದು ಎಂದುಕೊಳ್ಳುವವ ಹಠ ಸಹಿಸದೆ ಮತ್ತೆ ಸೋಲುತ್ತಿದ್ದ ಅವಳ ಪ್ರೀತಿಯ ಮುಂದೆ. ಭಾರ್ಗವ್ ಎಲ್ಲರ ಜೊತೆ ಮತ್ತಷ್ಟು ಮಾತನಾಡುತ್ತಾ ಮಾತು ಮುಗಿಸಿದ. ಅಷ್ಟರಲ್ಲಿ ಮಳೆಯೂ ಕಡಿಮೆ ಆಯಿತು. ಅವ ಬಂದಾಗ ಉಬ್ಬಿದ್ದ ಅವಳ ಮೊಗ ಈಗ ನಾಚಿಕೆಯ ರಂಗಿನಿಂದ ಕೆಂಪಾಗಿತ್ತು. ಇನ್ನೇನು ಇಬ್ಬರೂ ಎಲ್ಲರಿಗೂ ಹೇಳಿ ಹೊರಡುತ್ತಿದ್ದರೇನೋ, ಅಷ್ಟರಲ್ಲಿ ರಿಂಗಾಯಿತು ಭಾರ್ಗವ್ನ ಫೋನ್.
ಪರದೆ ನೋಡಿದವ ಶಿವ ಎಂಬ ಹೆಸರು ನೋಡುತ್ತಿದ್ದಂತೆ ಚುರುಕಾದ. ಬೆಳಗ್ಗೆ ಅವ ಕರೆ ಮಾಡಿದಾಗ ರಿಸೀವ್ ಮಾಡಿರದ ಶಿವ ಈಗ ತಾನೇ ಕರೆ ಮಾಡಿದ್ದ. ಆದರೆ ಭಾರ್ಗವ್ ಕಾಲ್ ರಿಸೀವ್ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಆದರೆ ಶಿವ ಮತ್ತೆ ಕರೆ ಮಾಡಿ ತಾನೇ ತಲೆ ಬಾಗುವವನಲ್ಲ. ಭಾರ್ಗವ್ನಂತೆಯೇ ಶಿವ ಕೂಡ ಹಠಮಾರಿಯೇ. ತನ್ನ ಮಾತೇ ನಡೆಯಬೇಕೆಂಬ ಅಹಂಕಾರ, ಧೈರ್ಯ ಅವನಲ್ಲೂ ಕಡಿಮೆ ಇಲ್ಲ. ಮೈಸೂರಿನ ದೊರೆ ಭಾರ್ಗವನಿಗೆ ಶಿವನ ಸುದ್ದಿಗಳು ಕಿವಿಗೆ ಬಿದ್ದಿರಬಹುದು. ಆದರೆ ಭಾರ್ಗವನ ಸುದ್ದಿಗಳು ಕಿವಿಗೆ ಬಿದ್ದರೂ ಬೀಳದಂತೆ ಅವನ ಬಗ್ಗೆ ಪೂರ್ತಿ ತಿಳಿಯದ ಶಿವ ಇವನಿಗೆ ಸಹಾಯ ಮಾಡುವನೇ? ಇವನ ಮೇಲೆಯೇ ನಂಬಿಕೆಯಿಟ್ಟು ಯೋಚನೆಗಳಿಂದ ತುಸು ದೂರವಿರುವ ಭಾರ್ಗವನಿಗೆ ಶಿವ ವರ ನೀಡುವನೋ ಅಥವಾ ಸಹಾಯ ಮಾಡದೆ ಶಾಪ ಕೊಡುವನೋ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.